ಇಲ್ಲಿವೆ ನಿಮ್ಮ ಪ್ರಶ್ನೆ ಪತ್ರಿಕೆಗಳು. ಬಿಳಿ ದ್ರವ್ಯ ಬಳಸಲು ಅನುಮತಿ ಇರುವುದಿಲ್ಲ. ಯಾರ ಬಳಿ ಇದ್ರೂ ನನಗೆ ಕೊಡಿ. ಗುಡ್ ಲಕ್ ಎಲ್ರಿಗೂ. ಸಮಯ ಮುಗೀತು. ದಯವಿಟ್ಟು ನಿಮ್ಮ ಉತ್ತರ ಪತ್ರಿಕೆಗಳನ್ನು ಕೊಡಿ.
ಮೇಡಮ್, ವೈಟ್ನರ್ ಫ್ಲೂಯಿಡ್ ಅನ್ನ ಯಾಕೆ ಅಲೋ ಮಾಡೋಲ್ಲ?
ಬಿಳಿ ಮಾಡುವ ದ್ರವ ಒಂದು ಹಾನಿಕಾರಕ ವಸ್ತು. ಅದನ್ನು ಯಾರಾದ್ರೂ ಸೇವಿಸಿದ್ರೆ ಅದು ಮೆದುಳಿನ ಹಾಗೂ ನರ್ವಸ್ ಸಿಸ್ಟಮ್ ಮೇಲೆ ಋಣಾತ್ಮಕ ಪರಿಣಾಮ ಬೀರುತ್ತೆ. ನಮ್ಮ ಸರ್ಕಾರ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಕರೆಕ್ಷನ್ ಫ್ಲೂಯಿಡ್, ವೈಟ್ನರ್ಸ್ ಮಾರಾಟ ಮಾಡೋದನ್ನ ನಿಷೇಧಿಸಿದೆ.
ಓಕೆ, ನನಗೀಗ ಅರ್ಥ ಆಯ್ತು. ನನ್ನ ಗೆಳೆಯರಿಗೂ ಇದನ್ನ ತಿಳಿಸಿ ಹೇಳ್ತೇನೆ. Thank you madam.
Vijay, ನಮ್ಮ ಸ್ಕೂಲ್ನ ಝೋನಲ್ ಮ್ಯಾಚ್ ಮುಂದಿನ ತಿಂಗಳಿದೆ. ನೀನು ಟೀಮಿನ ಉತ್ತಮ ಆಟಗಾರ, ಆದರೂ ಅಭ್ಯಾಸದ ಸಮಯದಲ್ಲಿ ತಪ್ಪಿಸ್ಕೊಂಡಿದೀಯ.
ಸರ್, ನನ್ನ ಆರೋಗ್ಯ ಸರಿಯಿಲ್ಲ. ನಾನ್ ನಾಳೆ ಅಭ್ಯಾಸ ಮಾಡ್ತೇನೆ.
ಇರ್ಫಾನ್, ನಿನಗೆ ವಿಜಯ್ ಬಗ್ಗೆ ಏನಾದ್ರೂ ಗೊತ್ತಾ? ಅವನ್ ಚಿಂತೆಯಲ್ಲಿರೋ ಹಾಗಿದೆ. ಇತ್ತೀಚೆಗೆ ಸಾಮಾನ್ಯವಾಗಿ ವರ್ತಿಸ್ತಾ ಇಲ್ಲ.
ನೀವು ಹೇಳೋದು ಸರಿ ಸರ್, ನಾನು ಅವನ ಜೊತೆ ಮಾತಾಡ್ತೇನೆ.
ಆ ಅಂಗಡಿಯವನಿಗೆ ಇಲ್ಲಿಂದ ಅಂಗಡಿ ತೆಗೆಯೋದಕ್ಕೆ ಹೇಳು. ಸರ್ಕಾರದ ಆದೇಶದಂತೆ ತಂಬಾಕು ಉತ್ಪನ್ನಗಳನ್ನು ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳಿಗೆ ಮಾರಾಟ ಮಾಡಬಾರದು ಮತ್ತು ವಿದ್ಯಾಸಂಸ್ಥೆಗಳ ಹತ್ತಿರ ನೂರು ಮೀಟರ್ ಸುತ್ತಮುತ್ತಲಿನ ಜಾಗದಲ್ಲಿ ಮಾರಾಟ ಮಾಡಬಾರದು.
ವಿಜಯ್, ಒಬ್ಬನೇ ಯಾಕೆ ಕೂತಿದ್ಯಾ? ಏನ್ ವಿಷಯ?
ಇರ್ಫಾನ್, ನನಗೆ ನನಗೆ ಸಹಾಯ ಬೇಕು. ನಿನಗೆ ಗೊತ್ತಿದೆ ತಾನೆ, ನನಗೆ ಓದೋಕೆ ಆಗ್ತಿಲ್ಲ. ಪರೀಕ್ಷೆಗಳು ಹತ್ತಿರ ಬರ್ತಾ ಇವೆ. ನನ್ನ ಮನಸ್ಸಿಗೆ ಬಹಳ ಒತ್ತಡ ಬೀಳ್ತಿದೆ. ಏಕೆಂದ್ರೆ ನಾನ್ ನನ್ನ ಅಕ್ಕಪಕ್ಕದ ಹಳೆ ಹುಡುಗರ ಗುಂಪಿನೊಂದಿಗೆ ಸ್ನೇಹ ಬೆಳೆಸಿಕೊಂಡೆ. ಕೆಲವು ದಿನಗಳ ಹಿಂದೆ ಅವ್ರು ನನಗೆ ಸಿಗರೇಟ್ ಕೊಟ್ಟರು ಮತ್ತು ನನ್ನ ಒತ್ತಡವನ್ನ ಕಡಿಮೆ ಮಾಡಲು ಕೆಲವು ಪುಡಿಯಂತಹ ವಸ್ತುವನ್ನು ನನಗೆ ಕೊಟ್ರು. ಈಗ ನನಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಈಗ ಆ ಹುಡುಗರು ಮನೆಯಿಂದ ಹಣ ಕದ್ಕೊಂಡು ಬರೋಕೆ ನನಗೆ ಹೇಳ್ತಿದ್ದಾರೆ.
ಓ ವಿಜಯ್, ಇದು ಅಪಾಯಕಾರಿ. ಈಗ್ಲೇ ನೀನು ನಿನ್ನ ತಂದೆ ತಾಯಿ ಅಥವಾ ಟೀಚರ್ ಹತ್ತಿರ ಸಹಾಯ ಕೇಳಬೇಕು ಅಂತ ಅನಿಸ್ತಿದೆ.
ಧನ್ಯವಾದ ಇರ್ಫಾನ್. ನಾನ್ ನಮ್ಮ ಪಿ ಟಿ ಟೀಚರ್ ಹತ್ರ ಮಾತ್ನಾಡ್ತೇನೆ ಮತ್ತು ಫುಟ್ಬಾಲ್ ಪ್ರಾಕ್ಟೀಸ್ಗೆ ದಿನಾ ಬರ್ತೇನೆ.
ವಿಜಯ್, ಎದ್ದೇಳು. ಯಾರಿಗಾದ್ರೂ ಗೊತ್ತಾ ಇವನಿಗೆ ಏನಾಗಿದೆ ಅಂತ?
ಹ್ಮ್ ಸರ್, ಕೆಲವು ಗೆಳೆಯರು ಅವನಿಗೆ ಪೌಡರ್ ರೀತಿಯ ವಸ್ತುವನ್ನು ಕೊಡ್ತಿದ್ರು ಅಂತ ಹೇಳಿದ್ದ.
ಓ ನೋ, ಇದು ಬಹಳ ಗಂಭೀರ ಸಮಸ್ಯೆ. ತಕ್ಷಣ ಪ್ರಿನ್ಸಿಪಾಲ್ಗೆ ತಿಳಿಸಿ ಅವನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಯಾರಾದ್ರೂ ಅವನ ತಂದೆ ತಾಯಿಗೆ ಕರೆ ಮಾಡಿ.
ವಿಜಯ್ ಈಗ ಅಪಾಯದಿಂದ ಪಾರಾಗಿದ್ದಾನೆ. ನಾವು ಮಾದಕ ವ್ಯಸನದ ಲಕ್ಷಣಗಳನ್ನು ಕಂಡುಹಿಡಿದಿದ್ದೇವೆ. ಅವನ ಚಿಕಿತ್ಸೆಯನ್ನು ಸ್ವಲ್ಪ ದಿನಗಳಿಗೆ ಮುಂದುವರಿಸ್ತೇವೆ. ಅವನು ಸರಿ ಹೋಗ್ತಾನೆ.
Thank you doctor, ನೀವು ನನ್ನ ಮಗನ ಜೀವ ಉಳಿಸಿದ್ರಿ. ನಾನು ನಮ್ಮ ಸ್ಥಳೀಯ ಪೊಲೀಸರಿಗೆ ಆಸುಪಾಸಿನಲ್ಲಿ ನಡೆಯುವ ಸಮಾಜ ವಿರೋಧಿ ಚಟುವಟಿಕೆಗಳ ಬಗ್ಗೆ ವರದಿ ಕೊಡ್ತೇನೆ.
ಡಾಕ್ಟರ್, ಇದು ಬಹಳ ದುರದೃಷ್ಟಕರ.
ನಮ್ಮ ಶಾಲೆಯ ಪ್ರಿನ್ಸಿಪಾಲ್ ಹತ್ರ ಜಾಗೃತಿ ಶಿಬಿರವನ್ನ ನಡೆಸೋದಕ್ಕೆ ಮತ್ತು ದೊಡ್ಡ ಮಕ್ಕಳಿಗೆ ಮಾದಕ ದ್ರವ್ಯದ ತಡೆಗಟ್ಟುವಿಕೆ ಬಗ್ಗೆ ಕೌನ್ಸಿಲಿಂಗ್ ಮಾಡೋದಕ್ಕೆ ವಿನಂತಿ ಮಾಡ್ತೇನೆ. ಮತ್ತೆ ಪೋಷಕರನ್ನು ಕರಿಬೇಕು. ಕಾರ್ಯಕ್ರಮದಲ್ಲಿ ನೀವು ಮಾತಾಡಬೇಕು ಅಂತ ಅವರು ಬಯಸ್ತಾರೆ.
ಇದು ಒಳ್ಳೆಯ ಪ್ರಾರಂಭ. ನಾನು ಬರ್ತೇನೆ.
Thank you.
ಪ್ರೀತಿಯ ವಿದ್ಯಾರ್ಥಿಗಳೇ, ಆಲ್ಕೋಹಾಲ್, ಹೊಗೆಸೊಪ್ಪು ಮತ್ತು ಮಾದಕ ದ್ರವ್ಯಗಳ ಸೇವನೆಯು ಹದಿಹರೆಯದಲ್ಲಿ ಪ್ರಾರಂಭವಾಗುತ್ತದೆ. ಕೆಲವರು ಕುತೂಹಲಕ್ಕಾಗಿ ಪ್ರಯತ್ನಿಸುತ್ತಾರೆ. ಒತ್ತಡದಿಂದ ಆತಂಕವನ್ನು ನಿಭಾಯಿಸಲು ಕೆಟ್ಟ ಸ್ವಾಭಿಮಾನಕ್ಕಾಗಿಯೂ ತೆಗೆದುಕೊಳ್ಳುತ್ತಾರೆ. ಇದರಿಂದ ವಿದ್ಯಾಭ್ಯಾಸದ ಮೇಲೆ, ಶಾಲೆಯ ಚಟುವಟಿಕೆಗಳಲ್ಲಿ ಭಾಗವಹಿಸಿಕೆಯ ಮೇಲೆ ಋಣಾತ್ಮಕ ಪ್ರಭಾವ ಉಂಟಾಗಬಹುದು. ಪ್ರತಿಯೊಬ್ಬರೂ ಡ್ರಗ್ಸ್ ಮತ್ತು ಹಾನಿಕಾರಕ ವಸ್ತುಗಳಿಗೆ ಬೇಡ ಅನ್ಬೇಕು. ಪೋಷಕರೊಂದಿಗೆ, ಟೀಚರ್ಗಳೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಮಾತನಾಡಿ ಮತ್ತು ವಯಸ್ಕರಿಂದ ಸಹಾಯವನ್ನು ಪಡೆಯಿರಿ. ಮೇಡಮ್, ನೀವು ಟೀಚರ್ಸ್ ಮತ್ತು ಪೋಷಕರಿಗೆ ಕೆಲವು ಮಾತುಗಳನ್ನಾಡ್ತೀರಾ? ಪ್ರೀತಿಯ ಟೀಚರ್ಸ್ ಮತ್ತು ಪೋಷಕರೇ, ದಯವಿಟ್ಟು ನಿಮ್ಮ ಮಕ್ಕಳೊಂದಿಗೆ ಮಾತನಾಡಿ ಮತ್ತು ನಿಕಟ ಸಂಬಂಧವನ್ನು ಬೆಳೆಸಿಕೊಳ್ಳಿ. ಇದರಿಂದ ಅವರಿಗೆ ಸ್ವಾಭಿಮಾನ ಮತ್ತು ವಿಶ್ವಾಸವನ್ನು ಬೆಳೆಸಿಕೊಳ್ಳಲು ಸಹಾಯವಾಗುವುದು. ದಯವಿಟ್ಟು ಅವರನ್ನು ಸಾಮಾಜಿಕವಾಗಿ ಕ್ರಿಯಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸಿ. ಧನ್ಯವಾದಗಳು. ಮಕ್ಕಳು ಮತ್ತು ಯುವಜನರು ತಮ್ಮ ವೈಯಕ್ತಿಕ ಗುಣಲಕ್ಷಣಗಳು ಮತ್ತು ಅವರು ವಾಸಿಸುವ ಪರಿಸರವನ್ನು ಒಳಗೊಂಡಂತೆ ವಿವಿಧ ಅಂಶಗಳು ಅವರನ್ನು ವಸ್ತುವಿನ ಬಳಕೆಯ ಅಪಾಯಕ್ಕೆ ಒಳಪಡಿಸುತ್ತವೆ. ಮಾದಕ ದ್ರವ್ಯವು ಮಗುವಿನ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಮತ್ತು ಒಟ್ಟಾರೆ ಯೋಗಕ್ಷೇಮದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪೋಷಕರು ಮತ್ತು ಶಿಕ್ಷಕರು ಜ್ಞಾನ ಮತ್ತು ಕೌಶಲ್ಯಗಳನ್ನು ಹೊಂದಿರುವ ಮಕ್ಕಳನ್ನು ಸಬಲೀಕರಣಗೊಳಿಸಿದರೆ ಅದು ಅವರ ಸ್ವಾಭಿಮಾನ ಮತ್ತು ಜವಾಬ್ದಾರಿಯುತ ಪ್ರಜೆಗಳಾಗಿರಲು ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳಿಗೆ ನಕಾರಾತ್ಮಕ ಸಾಂಗತ್ಯದ ಒತ್ತಡವನ್ನು ತಡೆಯಬೇಕಾದ ಅಗತ್ಯವಿದೆ ಮತ್ತು ಸ್ನೇಹಿತರು, ಶಿಕ್ಷಕರು, ಪೋಷಕರು ಮತ್ತು ವಿಶ್ವಾಸಾರ್ಹ ವಯಸ್ಕರಿಂದ ಸಹಾಯ ಪಡೆಯಬೇಕು. ಮಕ್ಕಳೇ, ಮಾದಕ ದ್ರವ್ಯದ ವಿರುದ್ಧದ ಹೋರಾಟದಲ್ಲಿ ನೀವು ಒಬ್ಬಂಟಿಯಾಗಿಲ್ಲ. ಅಂತಹ ವಸ್ತುವಿನ ಬಳಕೆಯನ್ನು ತಡೆಯಲು ಮತ್ತು ಪರಿಹರಿಸಲು ನಿಮ್ಮನ್ನು ಬೆಂಬಲಿಸುವುದು ನಮ್ಮ ಸಾಮೂಹಿಕ ಜವಾಬ್ದಾರಿಯಾಗಿದೆ.